ಇವತ್ತು ಹಾಯ್, ಇವತ್ತು ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ನೋಡಿ ಇಡ್ಲಿ ಎಷ್ಟಿದೆ ಅಂತ. ಇದು ನೋ ಆಲ್ಮೋಸ್ಟು ಏಯ್ಟಿ ಇಡ್ಲಿ ಮೇಲಿದೆ, ಇದು ಹತ್ತತ್ರ ನೈಂಟಿ ಇದೆ ಇದು. ನಾನು ನಮ್ಮಮ್ಮ ಇವತ್ತು ಆಯ್ತಾ ಇಡ್ಲಿ ಚಾಲೆಂಜ್ ಮಾಡ್ತಾ ಇದ್ದೀವಿ. ನೋಡೋಣ ಎಷ್ಟು ತಿಂತೀವಿ ಅಂತ. ಯಾಕೆ ಅಂತಂದರೆ ನಂದು ಫೇವ್ರೆಟ್ ಫುಡ್ ಬಂದು ಇಡ್ಲಿ. ನಾನು ತುಂಬ ಇಡ್ಲಿನ ಇಷ್ಟಪಟ್ಟು ತಿಂತೀನಿ. ಯಾಕೆಂದರೆ ಆ ಮಾಡೋ ಪ್ರೋಸೆಸ್ ತುಂಬ ಇಷ್ಟ, ಇಡ್ಲಿ ಮಾಡೋ ಪ್ರೋಸೆಸ್ಸು. ಹಾಗಾಗಿ ನನಗೆ ಇಡ್ಲಿ ಅಂದರೆ ತುಂಬ ಇಷ್ಟ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಏನು ಮಾಡಿದ್ರು ನಾನು ಇಡ್ಲಿನ ತುಂಬ ಇಷ್ಟಪಟ್ಟು ತಿಂತೀನಿ. ಇವತ್ತು ನಮ್ಮ ಅಮ್ಮನ ಜೊತೆ ಇಡ್ಲಿ ಚಾಲೆಂಜ್ ಮಾಡ್ತಾ ಇದ್ದೀನಿ. ಓಕೆ ನೋಡಿ, ಇಲ್ಲಿ ಚಟ್ನಿ ಇದೆ ನೋಡಿ, ಇಲ್ಲಿ ಎರಡು ಗ್ಲಾಸಲ್ಲಿ ಸಾಂಬಾರು ಇದೆ, ಇಡ್ಲಿ ಸಾಂಬಾರು. ನೋಡೋಣ ನಮ್ಮಮ್ಮನಿಗೆ ಫಸ್ಟು ನಾನು ಆಯಿತಾ ಒಂದು ಸಿಕ್ಸ್ ಹಾಕ್ತೀನಿ, ನನಗೂ ಒಂದು ಸಿಕ್ಸ್ ಹಾಕ್ಕೊಂತೀನಿ. ನೋಡೋಣ ನಾವು ಎಷ್ಟು ತಿಂತೀವಿ ಅನ್ನೋದು. ಆಯಿತಾ ನೋಡಿ, ನಾನು ಸಿಕ್ಸ್ ಹಾಕೊಂಡಿದ್ದೀನಿ ಆಯಿತಾ, ಅಮ್ಮನ ಸಿಕ್ಸ್ ಹಾಕೊಂಡಿದ್ದಾರೆ ಆಯಿತಾ. ಅಮ್ಮನಿಗೂ ಚಟ್ನಿ ಹಾಕ್ತೀನಿ. ಚಟ್ನಿ ಹಾಕಿ ಹಾಂ ಅಮ್ಮ ಸಾಂಬಾರಕ್ಕ ಆಯಿತಾ. ಈಗ ನಾನು ಇದ್ರ ಮೇಲೆ ಸಾಂಬಾರು ಹಾಕ್ಕೊಂತ ಇದ್ದೀನಿ ಇಡ್ಲಿ ಮೇಲೆ. ನೋಡೋಣ ಎಷ್ಟು ತಿನ್ನೋಕ್ಕಾಗುತ್ತೆ ಅಂತ. ಈಗ ಸ್ಟಾರ್ಟ್ ಮಾಡೋದು. ಅಮ್ಮ ನೋಡೋಣ ಎಷ್ಟು ತಿಂತೀಯಾ ಅಂತ. ಇಡ್ಲಿ ಸಾಂಬಾರು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಚಟ್ನಿನೂ ಚೆನ್ನಾಗಿದೆ. ಹ್ಞೂ ಎಷ್ಟು ತಿಂತೀವಿ ಅಂತ ನೋಡೋಣ. ನಿಮಗೆ ಇಡ್ಲಿ ಇಷ್ಟು ಸಾಫ್ಟ್ ಆಗಿದ್ರೆ ಮಾತ್ರ ತಿನ್ನೋಕ್ಕಾಗೋದು, ಗಟ್ಟಿ ಇದ್ರೆ ತಿನ್ನೋಕ್ಕಾಗಲ್ಲ. ಹ್ಞೂ ಹ್ಞೂ ಚೆನ್ನಾಗಿದೆ. ಹ್ಞೂ ಚೆನ್ನಾಗಿದೆ. ಹ್ಞೂ ನಂಗೊಂದು ಸ್ವಲ್ಪ ನೀರು ಬೇಕು, ನೀರು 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 ಬೇಕು ನನಗೆ, ನೀರು ನೀರು ಬೇಕು, ನೀರು ಬೇಕು ನನಗೆ. ಫ್ರೆಂಡ್ಸ್ ಏನು ಗೊತ್ತಾ, ಇಡ್ಲಿ ತಿನ್ನೋದಕ್ಕೆ ನೀರನ್ನ ಪಕ್ಕದಲ್ಲೇ ಇಟ್ಕೊಳ್ಳಿ, ಯಾಕೆಂದ್ರೆ ಹಿಡಿಯುತ್ತೆ. ನಮ್ಮಮ್ಮ ಆಗಲೇ ತಿಂದಾಯ್ತು. ನಮ್ಮಮ್ಮ ಆಲ್ರೆಡಿ ಐದು ಇಡ್ಲಿ ಮುಗಿಸ್ತು. ತುಂಬ ಚೆನ್ನಾಗಿದೆ. ನಮ್ಮಮ್ಮ ತಿಂದೇ ಆಯಿತು. ನಮ್ಮಮ್ಮ ಆರು ಇಡ್ಲಿ ತಿಂದಾಯ್ತು. ನಾನೀಗ ನೆಕ್ಸ್ಟು ಮತ್ತೆ
ಬಲಗೈ ಎಂಚೂರು ಮಾಡಿಲ್ಲ ಅವನು.
ನಾನು ಮತ್ತೆ ಸಿಕ್ಸ್ ಹಾಕ್ತಾ ಇದ್ದೀನಿ. ಅಲ್ಲ, ಹಾಂ ಫೈವ್ ಹಾಕಿದ್ದೆ, ಹಾಂ ಫಸ್ಟ್ ಸಿಕ್ಸ್ ಹಾಕಿದ್ದೆ, ಇವಾಗ ಫೈವ್ ಹಾಕಿದ್ದೀನಿ. ನಾನು ಫೈವ್ ತಿಂದಿದ್ದೆ, ಇನ್ನೂ ಒಂದು ಉಳಿದಿದೆ ನಂದು. ನಾನಿವಾಗ ಆಯಿತಾ ತ್ರೀ ಹಾಕೊಂತ ಇದ್ದೀನಿ. ನಮ್ಮಮ್ಮ ನನಗಿಂತ ಫಾಸ್ಟಾಗಿ ತಿಂತಾ ಇದೆ. ನಮ್ಮಮ್ಮನೇ ವಿನ್ ಆಗೋದಂತ ಕಾಣ್ತಾ ಇದೆ ನನಗೇನೋ. ನನಗೆ ನೋಡಕ್ ಮಟ್ಟಿಗೆ ನಮ್ಮಮ್ಮನೇ ವಿನ್ ಆಗುತ್ತೆ. ನನ್ನ ಕೈಲಾಗಲ್ಲ ಅಂತ ಕಾಣುತ್ತೆ. ತುಂಬ ಕಷ್ಟ ಇದೆ ತಿನ್ನೋದು. ನಾನು ಹತ್ತು ತಿನ್ನೋದಕ್ಕೆ ಸುಸ್ತಾದೆ. ಅದು ಹತ್ತು ತಿನ್ನೋದಕ್ಕೆ ನಂಗೆ ಹಿಡ್ಕೊಂತ ಇದೆ. ಫ್ರೆಂಡ್ಸ್, ಸಾಕು, ಹತ್ತು ತಿಂದೆ. ನಮ್ಮಮ್ಮನೇ ಹೇಳ್ಬೇಕು ಅಂದರೆ ನನಗಿಂತ ಮೂರು ಜಾಸ್ತಿ ತಿಂದಿದೆ. ಈ ಇಡ್ಲಿ ಚಾಲೆಂಜ್ ನಮ್ಮ ಅಮ್ಮನೇ ಅಂತ ಕಾಣುತ್ತೆ. ನಾನಿಷ್ಟು ತಿನ್ನೋದಕ್ಕೆ ಸುಸ್ತಾದೆ.
ಅಮ್ಮ, ಊಟಕ್ಕೆ ಆಯ್ತೇನೋ ಲೇಟು?
ನಾನು ಹತ್ತು ತಿನ್ನೋದಕ್ಕೆ ಸುಸ್ತಾದೆ. ನಮ್ಮಮ್ಮ ನನಗಿಂತ ಒಂದು ಮೂರು ಜಾಸ್ತಿನೇ ತಿಂದಿದೆ. ತುಂಬ ಸುಸ್ತಾಯಿತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಇಡ್ಲಿ ಚಾಲೆಂಜು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಅಮ್ಮ, ಬಾಯ್ ಮೇಡಮ್ ಒಂದು
ಬಾಯ್ ಬಾಯ್.
ಬಾಯ್ ಬಾಯ್.